ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಯ ಮತ್ತೊಂದು ಕೊಡುಗೆ. ಈ ದಿನ ಹನ್ನೆರಡು ರಾಶಿಗಳಲ್ಲಿ ಅತಿ ಮುಖ್ಯವಾದ ರಹಸ್ಯಾತೀತ ಗುಣಗಳನ್ನು ಕಂಡಿರುವ ಕೂಡಿರುವ ಎಂಟನೇ ರಾಶಿಯಾದ vrishchika ರಾಶಿಯು ಅತ್ಯಂತ ನಿಗೂಢ ಹಾಗೂ ಸಾಮಾನ್ಯ ಗುಣಲಕ್ಷಣಗಳನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. Vrishchika ರಾಶಿಯಲ್ಲಿ ಜನಿಸಿದವರು ಸಾಮಾನ್ಯವಾಗಿ ಮಧ್ಯಮ ಎತ್ತರದಲ್ಲಿ ಅಗಳವಾದ ಹಣೆ, ಮೂಳೆ, ಮಾಂಸಖಂಡಗಳಿಂದ ತುಂಬಿದ ದಷ್ಟಪುಷ್ಟವಾಗಿದ್ದು ಎಣ್ಣೆಗೆಂಪು ಬಣ್ಣದಿಂದ ಕೂಡಿರುತ್ತಾರೆ. ಎತ್ತರವಾದ ಹುಬ್ಬು, ಆಸೆಯನ್ನು ಹೊರಸೂಸುವ ಕಣ್ಣು, ಚಮತ್ಕಾರಿ ಮಾತು, ಚುರುಕಾದ ನಡಿಗೆ, ವೇಗವಾಗಿ ಓಡುವ ಮನಸ್ಸು, ಬಯಸಿದ್ದು ಹೇಗಾದರೂ ದಕ್ಕಿಸಿಕೊಳ್ಳಬೇಕೆಂಬ ಛಲ, ತಂತ್ರ ಕುತಂತ್ರ, ಚೂಪಾದ ಮಾತು, ರಾಜಕಾರಣದ ಬುದ್ಧಿ, ಅತಿ ಹೆಚ್ಚು ಸ್ನೇಹಿತರನ್ನು ಬೀದಿಗೆ ಕಮ್ಮಿ ಎಂದರೂ ನಾಲ್ಕು ಜನ ಸ್ನೇಹಿತರು ಪ್ರತಿ ಊರಿನಲ್ಲೂ ಹೋದ ಕಡೆ ಬಂದ ಕಡೆ ಯಾವುದೇ ಸ್ಥಾನಮಾನ ನೋಡದೆ ಸ್ನೇಹಿತರನ್ನಾಗಿ ಮಾಡಿಕೊಳ್ಳುವುದರಲ್ಲಿ ಇವರು ಸಿದ್ಧಹಸ್ತರು. ಒಟ್ಟಿನಲ್ಲಿ ಸ್ನೇಹಿತರು ಇವರಿಗೆ ಜೀವಕ್ಕೆ ಜೀವ ನೀಡುವುದಕ್ಕೆ ಸಿದ್ಧರಿರುತ್ತಾರೆಯಾದರೂ ಇದು ಹೊಸ ಸ್ನೇಹದಲ್ಲಿ ಮಾತ್ರ ಪ್ರಭಾವ ಬೀರುತ್ತದೆ. ಸ್ನೇಹ ಹಳೆಯದಾದರೆ ಯಾರೂ ಇವರನ್ನು ನಂಬುವುದಿಲ್ಲ. ಕಾರಣ, ಇವರು ಪ್ರತಿ ವ್ಯಕ್ತಿಯೂ ತನಗೆ ಮಾಡಿದ ಮೋಸ, ಸ್ವಾಭಿಮಾನಕ್ಕೆ ತಂದ ಕುತ್ತು, ಅವಮಾನ, ಅಪಮಾನ ಮಾಡಿದಾಗ, ಕುಟುಂಬದವರ ಬಗ್ಗೆ ವಿರುದ್ಧವಾಗಿ ಮಾತನಾಡಿದಾಗ, ಕೆಲಸ ಉದ್ಯೋಗದಲ್ಲಿ ಸಹೋದ್ಯೋಗಿಗಳು ಇವರಿಗೆ ತೊಂದರೆಯನ್ನು ನೀಡಿದಾಗ ಅವರನ್ನು ಒಂದಲ್ಲ ಒಂದು ರೀತಿ ತುಳಿಯಲು ಹೋಗಿ ಅವರನ್ನು ಶತ್ರುಗಳನ್ನಾಗಿ ಮಾಡಿಕೊಳ್ಳುವರು. ಖರ್ಚು ಮಾಡುವುದರಲ್ಲಿ ಇವರು ಅತಿ ಜಿಪುಣರು. ಪೈಸಕ್ಕೆ ಪೈಸಾ ಲೆಕ್ಕ ಹಾಕುವರು. ಬೇರೆಯವರ ಮನೆ, ಅಧಿಕಾರ, ಹಣ ಎಲ್ಲವೂ ಇವರು ಅಲ್ಲಿ ಕಾಲು ಇಟ್ಟ ತಕ್ಷಣ ಈ ವೃತ್ತದಲ್ಲಿ ಇರುವುದೆಲ್ಲ ನನ್ನದೇ ಎಂದು ಅಧಿಕಾರ ಚಲಾಯಿಸುವ ಸಂದರ್ಭಗಳೇ ಹೆಚ್ಚು. ತನ್ನ ಮನೆಗೆ ಮಾತ್ರ ಖರ್ಚು ಮಾಡುವುದರಲ್ಲಿ ಇವರು ಸಿದ್ಧಹಸ್ತರು. ಹಣ, ಅಧಿಕಾರ, ಅಂತಸ್ತು ಇರುವ ವ್ಯಕ್ತಿಯ ಸ್ನೇಹ ಇವರಿಗೆ ಇಷ್ಟವಾದರೂ ದಾನ ಧರ್ಮಗಳನ್ನು ಬಡವರಿಗೆ, ಅಸಹಾಯಕಾರಿ ಜನರಿಗೆ ಅಲ್ಪ ಸ್ವಲ್ಪವಾದರೂ ಶುದ್ಧ ಹೃದಯದಿಂದ ನೀಡುವರು. ಊಟ ಉಪಚಾರ ಪರಿಪೂರ್ಣವಾಗಿ ಇವರಿಗೆ ರುಚಿಯಾಗಿರಬೇಕು. ಬಾಲ್ಯದಲ್ಲಿ ಇವರು ಮಾಡಿರುವ ಚೇಷ್ಟೆ, ಗಲಾಟೆ, ಅವಾಂತರಗಳು, ಜಗಳ, ಹೊಡೆದಾಟ, ಧೈರ್ಯದಿಂದ ಮುಂದೆ ಹೋಗಿ ಯಾವ ಪರಿಣಾಮ ಬೀರುವುದು ಎಂಬುದನ್ನು ಆಲೋಚಿಸುವ ಮನಸ್ಸು ಇಲ್ಲದೆ ಹಲವು ವೇಳೆ ತಂದೆ ತಾಯಿಯರ ಹತ್ತಿರ ಬಂದು ಹೋಗುವ ದೂರುಗಳು ಹೆಚ್ಚು ಇರುತ್ತದೆ. ಯಾವುದೇ ವಿದ್ಯೆಯಲ್ಲಿ ಇವರು ಮುಂದೆ ಇರುತ್ತಾರೆ. ಅರವತ್ನಾಲ್ಕು ವಿದ್ಯೆಯಲ್ಲಿ ಎಲ್ಲವೂ ಕೇಳಿ ತಿಳಿದು ಅನುಭವಿಸಿ ಅಲ್ಪ ಸ್ವಲ್ಪ ಇವರಲ್ಲಿ ಇರುವುದು. ಗೊತ್ತಿಲ್ಲ ಎಂಬ ಪದವೇ ಇವರಿಗೆ ಗೊತ್ತಿಲ್ಲ. ಇವರು ಅತಿ ಧೈರ್ಯವಂತರು. ಯಾರು ಎಷ್ಟೇ ದೊಡ್ಡ ಮನುಷ್ಯರು ಆದರೂ ಕೂಡ ಅವರ ಮೇಲೆ ಸೇಡು ತೀರಿಸಿಕೊಳ್ಳುವುದರಲ್ಲಿ ಎತ್ತಿದ ಕೈ.
ಜನರು ಇವರ ಮಾತಿಗೆ ಬೇಗ ಮರಳು ಆಗುವರು. ಜೇಬಿನಲ್ಲಿ ಹಣವಿಲ್ಲದಿರುವ ಸಂದರ್ಭದಲ್ಲೂ ಇವರು ಕೋಟಿಯ ಮಾತೆ ಆಡುವರು. ಎಂದಿಗೂ ಇವರು ಬೇರೆಯವರ ಹಾಗೂ ಸಮಾಜದ ಮುಂದೆ ಒಳ್ಳೆಯ ಹೆಸರನ್ನು ಗಳಿಸಬೇಕೆಂಬ ಆಸೆ ಇವರಿಗೆ ಹೆಚ್ಚು ಇರುತ್ತದೆ. ಬಹಳಷ್ಟು ಹೆಚ್ಚು ಸಮಯದಲ್ಲಿ ಆ ಸನ್ನಿವೇಶದಲ್ಲಿ ಯಾರೇ ಇದ್ದರೂ ಇವರು ಚೇಳಿನಂತೆ ಕುಟುಕಿ, ಅಂದರೆ ತಮ್ಮ ಮಾತನ್ನು ರೋಷ, ದ್ವೇಷ, ಕೋಪ ಅಣಗಿಸಿ ಗಲಾಟೆ ಮಾಡಿ ತಕ್ಷಣ ಬೇಗ ಆ ಜಾಗವನ್ನು ಖಾಲಿ ಮಾಡುವರು. ಒಂದು ರೀತಿ ಹಿಟ್ ಅಂಡ್ ರನ್ ಕೇಸ್ ತರಹ. ಇನ್ನೊಬ್ಬರನ್ನು ರೇಗಿಸುವುದು, ಅಣಕಿಸುವುದು ಇವರ ಮೆಚ್ಚಿನ ಹವ್ಯಾಸಗಳಲ್ಲಿ ಒಂದು ಹಾಗೂ ಇವರ ಹುಟ್ಟುಗುಣವೂ ಒಂದು. ಇವರು ಯಾರನ್ನೂ ನಂಬುವುದಿಲ್ಲ. ಇವರಲ್ಲಿ ಇರುವ ಅತಿ ಉತ್ಕೃಷ್ಟ, ಅತ್ಯಂತ ಹೆಮ್ಮೆ ಪಡುವ ಗುಣ ಎಂದರೆ ಯಾರನ್ನು ಇವರು ನಿಜವಾಗಿ ಸ್ನೇಹಿತರನ್ನಾಗಿ ಮಾಡಿಕೊಳ್ಳುವರೋ ಅವರ ರಕ್ಷಣೆಗಾಗಿ ಸದಾಕಾಲ ನಿಂತಿರುತ್ತಾರೆ. ಕುಟುಂಬದ ರಕ್ಷಣೆ ಹಾಗೂ ತನ್ನ ಹೆಂಡತಿಯ ರಕ್ಷಣೆಯನ್ನು ಯಾವಾಗಲೂ ಸದಾಕಾಲ ರಕ್ಷಣಾತ್ಮಕವಾಗಿ ಕಾವಲು ಕಾಯುವರು. ಇನ್ನೊಬ್ಬರನ್ನು ನಂಬಿಸುವುದರಲ್ಲಿ ಇವರು ಸಿದ್ಧಹಸ್ತರು. ಇವರು ವರ್ತಮಾನ ಸಮಯದಲ್ಲಿ ಮಾತ್ರ ಆಗಿ ಹೋಗುವ ಕೆಲಸ ಮಾತ್ರವನ್ನು ಮಾತ್ರ ನೋಡುವರು. ವೃಶ್ಚಿಕ ರಾಶಿಯವರು ತಮ್ಮ ಗುಟ್ಟನ್ನು ಯಾರೊಂದಿಗೂ, ಸ್ವತಃ ತಾಯಿ ಇಲ್ಲವೇ ಹೆಂಡತಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವುದಿಲ್ಲ. ರಾತ್ರಿಯ ಜೀವನ ಬಲು ಅಚ್ಚುಮೆಚ್ಚು. ಬೆಟ್ಟಿಂಗ್, ಇಸ್ಪೀಟ್, ರೇಸ್, ಕೆಟ್ಟ ಜನರ ದುಷ್ಟ ಸಹವಾಸಗಳು ಇವರು ಬೇಡವೆಂದರೂ ಬಹಳ ಬೇಗ ಹುಡುಕಿಕೊಂಡು ಬರುತ್ತದೆ. ಇದು ಒಮ್ಮೆ ಅಭ್ಯಾಸವಾದರೆ ಅದು ಇವರನ್ನು ಬಿಟ್ಟು ಬಿಡುವುದು ಕಷ್ಟ. ಸ್ತ್ರೀ ವ್ಯಾಮೋಹ ಹೆಚ್ಚು. ಹಲವು ಪ್ರೇಮ ಪ್ರಕರಣಗಳು ಬಂದರೂ ನಿಶ್ಚಿತವಾಗಿ ಹಿರಿಯರು ಮೆಚ್ಚಿದ ವಿವಾಹವಾಗುವುದು ಹೆಚ್ಚು. ಹೆಂಡತಿಯ ಮೇಲೆ ಅತಿ ಪ್ರೀತಿ ಹಾಗೂ ಭಯ ಇವರಿಗೆ ಇರುವುದು. ಒಮ್ಮೆ ಇವರು ತಮ್ಮನ್ನು ಇನ್ನೊಬ್ಬರಿಗೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡರೆ ಜೀವಮಾನ ಪೂರ್ತ ಅವರಿಗೆ ನಿಯತ್ತಾಗಿ ಇರುತ್ತಾರೆ. ಅತಿ ಕಡಿಮೆ ವಯಸ್ಸಿನಲ್ಲೇ ವಿವಾಹವಾಗುವುದು. ಇವರಿಗೆ ಸಾಮಾನ್ಯವಾಗಿ ಒಬ್ಬ ಸಹೋದರ ಇಲ್ಲವೇ ಒಬ್ಬ ಸಹೋದರಿ ಇರುವರು. ಇವರು ಮನೆಯಲ್ಲಿ ಕೊನೆಯ ಇಲ್ಲವ ಏಕಮಾತ್ರ ಪುತ್ರರಾಗಿರುತ್ತಾರೆ. ಸ್ವಂತ ವ್ಯಾಪಾರ ಇವರನ್ನು ಅತಿ ಎತ್ತರ ಸ್ಥಾನಕ್ಕೆ ಕರೆದುಕೊಂಡು ಹೋಗುವುದು. ಹೆಚ್ಚಾಗಿ ಬೆಂಕಿಯಿಂದ ಅಂದರೆ ಉಷ್ಣದಿಂದ ಗಂಟಲಲ್ಲಿ ಹುಣ್ಣು, ಹರ್ನಿಯ ತೊಂದರೆ ಬರುವುದು. ಇವರಿಗೆ ತಮ್ಮ ಧರ್ಮಪತ್ನಿಯೇ ಧೈರ್ಯ, ಲಕ್ಷ್ಮಿ ರೂಪ ಎಲ್ಲವೂ ಆಗಿರುತ್ತಾರೆ. ಇವರಿಗೆ ಮೇಷ, ವೃಷಭ, ಧನಸ್ಸು, ಮೀನ ರಾಶಿಯವರು ಕಷ್ಟಕಾಲದಲ್ಲಿ ಜೊತೆಗೆ ಬಂದು ನಿಲ್ಲುವರು. ಇವರ ತಂದೆ ಭೂಮಿ, ಜಮೀನು, ಮನೆ ಹೊಂದಿದ್ದರೂ ಅದು ಅಣ್ಣ ತಮ್ಮಂದಿರು ಅಥವಾ ಕೋರ್ಟು ಕಚೇರಿಯಿಂದ ಇಲ್ಲವೇ ಅಡಮಾನ ಇಟ್ಟು ಇಲ್ಲವೇ ಮೋಸ ಹೋಗಿ ಕಳೆದುಕೊಂಡಿರುವ ಸಂದರ್ಭಗಳು ಬಹಳ ಹೆಚ್ಚಾಗಿರುತ್ತದೆ. ಇಲ್ಲವೇ ಇವರ ತಂದೆಗೆ ಅವರ ಕೈಗೆ ಈ ಆಸ್ತಿಯು ಇನ್ನೂ ಬಂದಿರುವುದಿಲ್ಲ, ಅಡಚಣೆಯಾಗಿ ನಿಂತಿರುತ್ತದೆ. ಭಾನುವಾರ ಹಾಗೂ ಮಂಗಳವಾರ ಮತ್ತು ಗುರುವಾರ ಶುಭ ದಿನಗಳು ಇವರಿಗೆ.
ಇವರು ಹೊಲ, ಗದ್ದೆ, ವ್ಯವಸಾಯ, ಕಾಂಟ್ರಾಕ್ಟರ್, ಫ್ಯಾಕ್ಟರಿ ಕೆಲಸಗಾರರು, ಇಂಜಿನಿಯರ್, ಮಿಲಿಟರಿ, ರಾಜಕೀಯ, ಪೈಲಟ್, ಪೊಲೀಸ್, ಅಗ್ನಿಶಾಮಕ ದಳ, ಎಲೆಕ್ಟ್ರಿಷಿಯನ್, ಅಡಿಗೆ ಕಾಂಟ್ರಾಕ್ಟರ್ಗಳಲ್ಲಿ ಕೆಲಸ ಮಾಡಿದರೆ ಶುಭವನ್ನು ತರುವುದು ಹಾಗೂ ಹೆಚ್ಚಿನ ಆದಾಯ ಕೂಡ ತರುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.